Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Vishu Patil and welcome back to my YouTube channel VSP. ದೋಸ್ತ್ರ, ಇವತ್ತ ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ, ಮುಂದಿಂದ ಏನೂ ಗೊತ್ತಿಲ್ಲ. ಬಟ್ ಒಂದು ಸ್ವಲ್ಪ ನನ್ನ ಕೆಲಸ ಆಯಿತು, ಅದನ್ನು ಮುಗಿಸ್ಕೊಂಡಿನಿ. ಮುಗಿಸ್ಕೊಂಡಾದ್ಮ್ಯಾಗ ಇವಾಗ ತಯಾರಿ ಆಗತ್ತೀವಿ ನೋಡ್ರಿ. ಎಲ್ಲ ನಮ್ಮ ಕ್ಯಾಮ್ರಾ ಎಲ್ಲನೂ ತೊಗೊಳಕತ್ತೀನಿ, ಬ್ಯಾಗ್ನಾಗ ಹಾಕ್ಕೊಳಕತ್ತೀನಿ. ಎಲ್ಲಿಗೆ ಹೋಗ್ತೀನಿ, ಏನ ಎಂತ ಏನೇನೂ ಗೊತ್ತಿಲ್ಲ. ನಾನಾ ರ್ಯಾಂಡಿ ಬೈ, ನಮ್ಮ ಅಣ್ಣನ ಮಗ ಸಣ್ಣ ಹೋದನವನ, ಅವ್ನ ಕರ್ಕೊಂಡು ಎಲ್ಲರೇ ಹೋಗ್ಬೇಕಂತೇಳಿ ಐತಿ, ತೊಗೊಳ್ಳೋದು, ಎಲ್ಲರೇ ಹೋಗಿಬಿಡೋದು, ಇದು ಪ್ಲ್ಯಾನ್ ಐತಿ. ಸೊ ಬನ್ನಿರಿ, ಈ ಒಂದು ವಿಡಿಯೋವನ್ನು ನಾವು ಎಂಜಾಯ್ ಮಾಡೋಣ. ಇದಂತೂ ನನ್ನ ಖಾಯಂ ಡೈಲಾಗ್ ಐತಿ, ನಾ ಅಂದ ಅಂತಿರ್ತೀನಿ, ದಯವಿಟ್ಟು ಇದನ್ನ ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. So let's go, boom boom boom.
Hello
Hello,
ಬೋಲಕ್ಕೆ
bag ತಗೋಂಗ್ ತಗೋ, ಎಲ್ಲಿ ಹೋಗ್ತೀವೋ ಗೊತ್ತಿಲ್ಲ.
ತಗೊಂಡ್ ತಗೊಂಡಿ.
ಹಾಂ, ಎಲ್ಲಿ ಹೋಗ್ತೀವೋ ಗೊತ್ತಿಲ್ಲ, ಏನು ಮಾಡ್ತೀವೋ ಗೊತ್ತಿಲ್ಲ.
ಆಯ್ತಾಯ್ತ.
ರಾತ್ರಿ ವಾಪಸ್ ಬಂದ್ರೆ ಬಂದು, ಇಲ್ಲ ಅಲ್ಲೇ ನಿಂತ್ರೆ ನಿಂತು. ಈಗ ಒಂದು ಫೋನ್ ಮಾಡ್ತೇನೆ, ಅವ ಎಲ್ಲರೇ ಹ್ಞೂ ಅಂದ ಆಯಿತು, ನಾ ಡ್ಯೂಟಿ ಮಾಡ್ಕೋತೇನೆ ಅಂದ ಹೋಗಿಬಿಡೋದು.
ಹಾ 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 ಹಾ, ಹೋಗೇ ಬಿಡೋದು.
ಹ್ಞೂ ಹ್ಞೂ ಮತ್ತು ನಾ ತಗೋಯ್ನು ನೀ ತಗೋಲಿಲ್ಲ ಅತೆ ಬೈಬೇಡ.
ಆಯ್ತಾಯ್ತು. ಏನೇನ್ಪ?
ಹ್ಞೂ, ನೀ ತೊಗೊಂಡು ಎಲ್ಲ ರೆಡಿಯಾಗಿ ಬಂದಿ ಅತೆ ಅನ್ಬೇಡ, ಅದಕ್ಕೇನು.
ಆಯ್ತಾಯ್ತು.
ಓಕೆ. ರೇಣ್ವಿ, ಏನು ತೊಗೊಳತ್ತಿ?
ORS ತಗೊಳೀರಿ ಜರ
ORS ಅದಕ್ಕೋ
ಜರ ಇದಕ್ಕೆ ಹೊಂಟೀವ್ರಿ.
ಎಲ್ಲಿ ಹೊಂಟಿದ್ದೀರಿ?
ಎನರ್ಜಿ ವಾಕಿಂಗ್ ಇದಕ್ಕೆಲ್ಲ ಹೊಂಟೀವಿ ಜಿಮ್ಮಿಗೆ. ಬರೋಣ ಮರ.
The dawn paints gold on the mountain's crown, while rivers whisper truth as they flow down. And their songs entwine with the trees that stand, knotted in time by nature's hand. Each echoing step on the forest floor opens a world through an ancient door. The silence alive, yet brimming with sound. In the arms of solitude, I am found. Oh, whispering pines, sing me your tune, caught in the The stars and the moon. Teach me the language of rustling leaves, stories that linger on the breath of the breeze.
Ladies and gentlemen, boys and girls, ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬೇಕು ಅಂತೇಳಿ ಹೇಳಿ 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 ನಾವು ಎಲ್ಲಿಗೆ ಬಂದೇವಿ ಅಂದ್ರೆ ಇವಾಗ ಅಂಬೋಲಿ ಬಂದೇವಿ. ನೀವು ನೋಡಿರ್ಬೇಕು ಹಿಂದಿನ ಕ್ಲಿಪ್ಪ, ಅದ್ರೊಳಗೆ ಅಂಬೋಲಿ ತೋರಿಸಿದೀನಿ. ಇವಾಗ ಹಂಗ ಮತ್ತೆ ಕೆಳಗೆ ಇಳ್ಕೊತ ಹೊಂಟಿದೇವು. ಎಲ್ಲಿ ಹೊಂಟಿದೇವು ಅನ್ನೋದು ನಿಮ್ ತಲ್ಯಾಗ ಬಂದಿರ್ಬೇಕು, ಬಟ್ ನಾ ಅದನ್ನ ಹೇಳಂಗಿಲ್ಲ ಎಲ್ಲಿ ಹೊಂಟಿದೇನೆ ಅಂತೇಳಿ. ಹಂಗ ಹೋಗೋಣ ಬರ್ರಿ ಬರ್ರಿ ಬರ್ರಿ.
ಮತ್ ಸ್ಟಾರ್ಟಿಂಗ್ನಾಗೂ ಪ್ಲಾನ್ ಇಲ್ಲ ಆಗೈತಿ ಎಲ್ಲಿ ಬರ್ಬೇಕಂತ.
ಎಲ್ಲಿ ಹೋಗ್ತೇವೆ ಅನ್ನೋದು ಪ್ಲಾನ್ ಇಲ್ಲ. ಅದೇ ಹೇಳಿದ್ನ ನಾನು, ನಾವ್ ಎಲ್ಲಿ ಹೋಗ್ತೇವೆ ಅನ್ನೋದು ಪ್ಲಾನ್ ಇಲ್ಲ.
ಹ್ಮ್.
ಗಡಿಂಗ್ಲಸ್ ಬಂದು, ಗಡಿಂಗ್ಲಸ್ದಿಂದ ಅಂಬೋಲಿ ಬಂದು, ಅಂಬೋಲಿದಿಂದ ಎಲ್ಲಿ ಹೋಗ್ತೇವೋ ಗೊತ್ತಿಲ್ಲ. ಮತ್ ವಾಪಸ್ ಬರ್ತೇವೋ ಏನ್ ಮತ್ ವಾಪಸ್ ಅಲ್ಲಿಗೆ ಹೋಗ್ತೇವೋ ಗೊತ್ತಿಲ್ಲ.
ಹಾ. ಹೌದೌದು.
ಯಾವ ಜಾಗಕ್ಕೆ ಹೊಂಟಿದೇವ ಅನ್ನೋದು ನಮಗ್ ಒಟ್ಟ ತಲೆ ಆಗಿಲ್ಲ. ಒಟ್ಟ ಹೊಂಟಿದೇವ್ ನಾವು.
ನೇಚರ್ ಅದ ಸಾನ್ನಿಧ್ಯದಲ್ಲಿ ಇದೇವ್ ನಾವು ಈಗ. ಸಾನ್ನಿಧ್ಯ ಏನಂದ್ರೆ ನೀವು ಮಾತಾಡ್ತೀರಿ, ಆಚೆ ಕನ್ನಡ ಮಾತಾಡ್ತೀರಿ ಅದಕ್ಕೆ. ಏನ್ ನೋಡಿ, ಇಲ್ಲಿ ಒಂದ್ ಫಾಲ್ಸ್ ಐತಿ ನೋಡಿ.
ಈ ಏರಿಯಾ ಹೆಂಗೈತಿ ಗೊತ್ತೈತೇನ್ರಿ? ನೀವು ಎಲ್ಲಿ ನೋಡ್ತೀರ ಅಲ್ಲಿ ಫಾಲ್ಸ್, ಬರೀ ಫಾಲ್ಸ್ ಫಾಲ್ಸ್ ಫಾಲ್ಸ್. ನಾವೆಲ್ಲ ಫಾಲ್ಸ್ ನೋಡ್ಬೇಕಂದ್ರ ಅಲ್ಲಿಗೆ ಇಲ್ಲಿ ಹೋಗ್ತೇವ್ ಕರೆ, ಅಂಬೋಲಿಗೆ ಬಂದ್ರ ನಿಮ್ಗೆ ಬರೇ ಫಾಲ್ಸ್ ಕಾಣ್ತಾವ. ಇಲ್ಲಿ ನೋಡ್ರಿ, ಕಾಣ್ತೈತ್ ನೋಡ್ರಿ ಅಲ್ಲಿ, ಇಲ್ಲಿ ಈ ಕಡೆ ನೋಡ್ರಿ, ಇಲ್ಲೂ ಕಾಣ ಐತಿ.
ಎಲ್ಲ ಒಂದ್
ಬಂತು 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 ನೋಡ, ಬಂತು ಬಂತು ನೋಡಿ ಇಲ್ಲಿ ಮುಂದಿನ ನೋಡಿ, ನೋಡ ನೋಡ. ಎಲ್ಲಿ ನೋಡ್ತೀರಲ್ಲಿ ಫಾಲ್ಸ್, ಎಲ್ಲಿ ನೋಡ್ತೀರಲ್ಲಿ ಫಾಲ್ಸ್. ಸುಮ್ಮ ಆ ಫಾಲ್ಸ್ ಅಂತೇಳಿ ಯಾಕಲ್ಲಿ ಇರಿ ಇರಿ ಒಯ್ಟಿದಂಗ್ ಒಯ್ಟಿದೇರಿ. ಈ ಕಡೆ ಎಲ್ಲ ಬರ್ರಿ, ಇವನು ನೋಡ್ರಿ, ಇವು ಫಾಲ್ಸ್ ಇದಾವ. ಅಂಬೋಲಿ ಘಾಟ್ ಇಳಿದ ನಂತರ ಒಂದ್ ಬ್ರೇಕ್ ಇಲ್ಲಿ ವಡಾಪಾವ್ ತಿನ್ನಾಕತ್ತೀವಿ. ಅಬು ತಗೋ. ಅಪ್ಪ ಗಮ ಗಮ ಅದಾವ, ಇಂಥ ಥಂಡಿ ಐತಿಲ್ಲ.
ಭಾಳ ಗರಂ ಐತಿ. ತೆಗದ್ರ ಈಗ
ಜಾಸ್ತಿ ಈಗ ತಗೋದಾರ ಅಟ್ಟ.
ಹೊಟ್ಟಿ ಭಾಳ ಕಾಣ್ತೈತಿ.
ಬರೋಲ್ಲ ಮತ್ ವೈಟ್ ಬರ್ದ ಏನೈತಿ. ಮಳೆ ನೋಡ್ರಿ, ಮಳೆ ರಾಪ್ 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 ಅಂತ ಬೀಳಾಕತೈತಿ.
ಬರುವಾಗ ಮಹಾರಾಷ್ಟ್ರ ಪೊಲೀಸರು ಹಿಡಿದಿದ್ರು, ಅದಕ್ಕೋಸ್ಕರ ಇವಾಗ ನಮ್ಮ ಗಾಡಿ PUC ತಗ್ಸಾಕತ್ತೀವಿ. ಮತ್ತು ಸುಮ್ಮ ಇವಾಗ ಒಂದು 400 ಕೊಟ್ಟಿವಿ, ಇನ್ನು ಮತ್ತೊಂದು 400 500 ಕೊಡ್ಕೊಳ್ಳೋಕ್ಕಿಂತನೂ ನಾವು ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ರೆ ಚಲೋ ಅಲ್ರಿ. ಅದಕ್ಕೋಸ್ಕರ PUC ತಗೊಳಕತ್ತೀವಿ.
Opens a world through an ancient door. The silence alive, yet brimming with sound. In the arms of solitude, I
ಏನ್ ಮಳಿ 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 ಮಳಿ, ಇಂಥ ಮಳಿ ನಮ್ಮ ಊರಾಗಂತೂ ನೋಡಾಕ್ ಸಾಧ್ಯ ಇಲ್ಲ. ಅಂತ ಮಳಿ ರೋಡ್ ಮ್ಯಾಗ ಹೆಂಗ ಬೀಳಾಕ್ತೈತ್ರಿ, ಮುಂದಿನ ಏನು ಕಾಣಲಿಲ್ಲ ಒಟ್ಟ, ಹಂಗ ಮಳಿ ಬೀಳಾಕ. ಕ್ಯಾಮ್ರಾದ ಮತ್ ಕ್ಲಿಯರ್ ಕಾಣಕತೈತಿ ಅದು ನಮಗ್.
ಕ್ಲಿಯರ್ ಕಾಣಿಸ್ತಾ ಇಲ್ಲ.
ಮತ್ ಈ ಕಡೆಯಿಂದ ಯಾಕೋ ಅದು ಒಟ್ಟ ಕಾಣ್ಸಾಕ್ ತಯಾರಿಲ್ಲ ಅದು. ನಾ ಅಳಗಾಡ್ಸದೇನೇನ್ ಗಾಡಿ ಅಳಗಾಡ ಐತಿ. ನೋಡ ನೋಡ ಎಷ್ಟು ಚಂದ ಅಲ್ಲ.
The breath of the breeze.
ಈ ಎಲ್ಲಾ ಜಗಮಗ ಲೈಟ ಜಗಮಗ ಮಂದಿ ಇವ್ರನ್ನೆಲ್ಲ ನೋಡಿದ್ರೆ ನಿಮಗ್ ಗೊತ್ತಾಗ್ತಿರ್ಬೋದು ನಾವ್ ಎಲ್ಲಿ ಬಂದೇವಿ ಅಂತೇಳಿ. ಹೇಳೋ ಅವಶ್ಯಕತೆ ಏನೋ ಇಲ್ಲ ಅನಸ್ತೈತಿ, ಹೌದಿಲ್ಲ ಬೈ?
ಹಾ,
ಏನ ಐತಿ?
ಹೌದು. ಮತ್ತೊಂದು ಕ್ವೆಶನ್ ಮಾರ್ಕ, ಇಲ್ಲಿ ರಾತ್ರಿನೇ ಆಗುದಿಲ್ಲ ಅಂತ.
ಹಾ, ಇಲ್ಲಿ ರಾತ್ರಿನ ಆಗುದಿಲ್ಲಂತಿ, ಎಲ್ಲಾರು ಜನ ಎಚ್ಚರಿಕೆ ಇರ್ತಾರ.
ಹಾ, ಅದು ನೀವು ಕಂಡಿಡ್ರಿ ಈಗ ಎಲ್ಲಿ ರಾತ್ರಿ ಆಗೋದಿಲ್ಲ ಅಂತ.
ಇದೆಲ್ಲ ನೋಡಾತಿರಲ್ಲ, ಎಷ್ಟೊಂದು ಟ್ರಾಫಿಕ, ಎಷ್ಟೊಂದು. ನೀವು ಅಲ್ಲಿ ಬರುವಾಗೂ ನೀವು ರೋಡ್ ನೋಡಿರ್ತೀರಿ, ಯಾವ ಪ್ಲೇಸ್ ಕೊಂಡಿದ್ದೇವೆ ಅನ್ನೋದು ನಿಮಗೆ ಗೊತ್ತಾಗಿರ್ತೈತಿ. ಸೊ ಅದ ಪ್ಲೇಸ್ ಇವಾಗ ಬಂದೇವಿ ನೋಡ್ರಿ. ಜಗ ಮಗ ಜಗ ಮಗ ಮೇರೆ ಸವಾಲೋ ಕಾ ಜವಾಬ್ ದೋ ದೋ ನಾ ದೋ ನಾ, ಮೇರೆ ರಂಗ್ ಮೇ रंगने वाली परी हो या हो परियों की रानी, या हो मेरी प्रेम कहानी, मेरे सवालों का जवाब दो दो ना, ये ट्रैफिक है क्यों बोलना।
ನೈಟ್ ಎಲ್ಲ ನೈಟ್.
ಓ ಇಲ್ಲಿ ಎಂಜಾಯ್ ಮಾಡತ್ತೀವಿ ನೋಡ್ರಿ ನಾವ, ಲವರ್ಸ್ ಕಾರ್ನರ್. ಸುನ್ಯಾ ಸಿಕ್ಕ ನೋಡ್ರಿ ನಮಗ. ಇವನಂತಿಲ್ ಬಂದೇವ್ ಅಂದ್ರೆ ನಾವ್ ಎಲ್ಲಿ ಬಂದೇವ್ ಅಂತ ತಿಳ್ಕೊಬೇಕು ನೀವು.
goa
ಎಲ್ಲಿ?
goa.
ये देखो सर, पॉम्पलेट है, ये तंदूर में भी सर्व खा सकता है और तवा फ्राई में भी खा सकता है। तवा फ्राई में खाएंगे तो इसके साथ चिप्स एंड सलाद आएगा। इसका बेस्ट प्राइस रहेगा 1500। स्नैपर का है 1800।
1800.
विथ सेम सेम अभी जो बोला वही रेसिपी आएगा। ये जो है किंग फिश है, सुरमा है।
Okay.
ये साइज के ऊपर प्राइस रहता है भैया। उसका अपने को अलग अलग साइज रहता है, एक छोटा रहता है, एक बड़ा रहता है। ये Crab है, क्रैब है, हमारे पास जिंदा क्रैब भी मिलता है।
Okay.
और ये लेमन फिश देखो, this is lemon fish, बड़ा वाला। इससे आपका साइज के ऊपर रेट रहता है बस, और कुछ नहीं है। ये किंग प्रॉन्स है। हाँ, इतना ही है हमारे पास सी फूड फिलहाल के लिए। अभी sea is very rough you know, इसलिए सी फूड थोड़ा कम है। अभी सीजन में आएगा ना, इससे ज़्यादा भर भर के मिलेगा, लव स्टार मिलेगा, सब कुछ मिलेगा आपको।
सिर्फ लवर्स कॉर्नर को आने का चाहिए।
Lovers corner contact Sunil.
lovers corner को आ जाओ, आपको सब कुछ मिलता है।
ಸುನಿಲ್
ನೀವು ಒಂದ್ ವೇಳೆ ನನ್ನ ಚಾನೆಲ್ ಬಗ್ಗೆ ಅಥವಾ ನನ್ನ ಹೆಸರು ಹೇಳ್ಕೊಂಡು ಏನಾದ್ರು ಬಂದ್ರ ಇಲ್ಲಿ 10% ಡಿಸ್ಕೌಂಟ್ ಸಿಗ್ತೈತಿ ನಿಮ್ಗ. ಈ ಸುನಿಲ್ ನಿಮ್ಗೆ ಆ 10% ಡಿಸ್ಕೌಂಟ್ ಸಿಗ್ತೈತಿ.
VSP 29.
ಸಾಕಷ್ಟು ಎಂಜಾಯ್ ಮಾಡಿ ಇವಾಗ ರೂಮ್ ಬುಕ್ ಮಾಡಕ್ ಹೊಂಟೀವಿ. ರೂಮ್ ಬುಕ್ ಮಾಡಕ ಸುನಿಲ್ ಕರ್ಕೊಂಡು ಹೊಂಟ ಇವಾಗ. ಇಲ್ಲಿ ಹೋಗೋದು ಗಾಡಿ ಮ್ಯಾಗ ಇಲ್ಲೇ ಎಲ್ಲೇ ಐತತ್ತ. ಇದ ರೂಮ್ ರೀ, AC room. Room ಕಾ ನಾಮ್ ಕ್ಯಾ ಬೋಲೆ?
ಓಂ ಸಾಯಿ.
ಓಂ ಸಾಯಿ. ನಮ್ ರ್ಯಾಂಡಿ ಬಾಯ್ಗೆ ಹೊಸ ದೋಸ್ತರು ಸಿಕ್ಕ್ಯಾರು.
ಖಂಡಿತ ಖಂಡಿತ ಸಿಗೋಣ ಅಂತೆ. ನಮ್ಮವ್ರ ಇವ್ರ ಇನ್ಸ್ಟಾಗ್ರಾಮ್ ಇಟ್ಕೊಂಡಿದ್ದೀನಿ, ಮೆಸೇಜ್ ಯಾವಾಗ ಬರೋ ಟೈಮು ಮೆಸೇಜ್ ಮಾಡ್ತೀನಿ.
ಓಕೆ ಓಕೆ ಓಕೆ, ಆಯ್ತು, ಸಿಗೋಣ ಅಂತೆ. Ladies and gentlemen, boys and girls, ನಾ ಇವಾಗ ನಡ್ಕೋತ ಹೊಂಟಿದ್ದೀನಿ ಹಿಂಗ. ಅದು ಏನು ಮಾಡಾಕ? beach ನೋಡಾಕ. ನಿಮಗೆ ಇಲ್ಲಿ ಕಾಣಿಸ್ತೈತಿಲ್ಲ beach, ಈ ರೀತಿ beach ನೋಡಾಕ ಹೊಂಟೀನಿ. ನಿಮಗೆ ತೋರಿಸ್ತೀನಂತ ಮುಂದೋಗಿ ನೋಡ್ರಿ. ರಾತ್ರಿ ಒಂದಾದ್ರೂ ಹಿಂಗೆಲ್ಲ ಚಾಲು ಇದಾವ ಇವು. beach beach May beach beach May ಈಗೆಲ್ಲ ತೆಗೆದಿಡತ್ತಾರ ನೋಡ್ರಿ. ರಾತ್ರಿ 1 ಗಂಟೆಗೆಲ್ಲ ತೆಗೆದಿಡತ್ತಾರ. ಸೊ ಅನ್ಕಾ ತಕ ಚಾಲು ಇರ್ತೈತಿ ಇದು. ಯಾವ್ದಪ್ಪ ಅಂದ್ರೆ calangute beach ಒಳಗಿದೀವಿ. ಇನ್ನ beach ಚಾಲು ಐತಿ ಅದು.